ಮತಗಟ್ಟೆಯಲ್ಲಿ ನಿಂತಾಗ ಮುಂದೆ ಕಮಲದ ಗುರ್ತಿರ್ತದೆ, ಅದರ ಪಕ್ಕದಲ್ಲಿ ಬಟನ್ ಇರ್ತದೆ. ಬಟನ್ ಒತ್ತುವ ಮುಖಾಂತರ ಅವರಿಗೆ ಮತ ಕೊಟ್ಟು ಕೊಡಿಸಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕು. ಅವರಿಗೆ ಗೆಲ್ಸಿದವರೇ ಮಂಚನಹಳ್ಳಿ ಭಾಗದ ಜನ. ಆದ್ರೆ ಮೊನ್ನೆ ಎಲ್ಲ ಒಂದ್ ಸ್ವಲ್ಪ ಎಡವಟ್ಟಾಗಿ ಈ ಗ್ಯಾರಂಟಿಗಳನ್ನ ನಂಬ್ಕೊಂಡು ಕಾಂಗ್ರೆಸ್ ಆಗೋದ್ರಲ್ಲಿ ನಮ್ಮ ಜೆ ಡಿ ಎಸ್ ಪಾಲಿದೆ ಅಂತ ಹೇಳೋದ್ರಲ್ಲಿ ನಾವು ಹಿಂದೆ ಹೋಗಲ್ಲ. ಯಾಕೆಂದ್ರೆ ಜೆ ಡಿ ಎಸ್ ನವರು ಎಲ್ಲ ಒಂದ್ ಕಡೆ ಎಡವಟ್ಟಾಗಿ.
ಅಲ್ಲಿ ಹಮ್ಮಿಕೊಂಡಿದೆ. ಇವತ್ತಿದು ಜರ್ಮಂಡಳ್ಳಿ ಗ್ರಾಮ ಪಂಚಾಯತಿ ಹೆಬ್ಬಾಳ್ ಎಲ್ಲ ನಮ್ಮ ಮುಖಂಡರು ನೋಡಿ, ಒಂದೇ ಪಂಚಾಯತಿಯಲ್ಲಿ ಅವರೇ ಸ್ವಯಂ ಪ್ರೇರಣೆಯಿಂದ ಬಂದಿರುವಂತದ್ದು. ಯಾವ ಮೊಬಿಲೈಸಿಂಗು ಇಲ್ಲ, ಏನು ಇಲ್ಲ. ನಾನು ಬರ್ತೀನಿ ಅಂತ ಇಷ್ಟು ಜನ ಬಂದಿದ್ದಾರೆ. ಅವರಿಗೆ ನಾನು ಅಭಾರಿಯಾಗಿದ್ದೇನೆ. ಆ ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಾನೇನು ಕೈಗೊಂಡಿದ್ದೇನೆ ಈ ತಾಲೂಕಿನಲ್ಲಿ, ಅದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಶ್ರೀರಕ್ಷೆ ನಮಗೆ. ಮತ್ತು ಅಚಾತುರ್ಯದಿಂದ ಆಗಿರ್ತಕ್ಕಂಥ ಸೋಲಿಗೆ ಕೂಡ ನಮ್ಮ ಜನರು ಸೇಡನ್ನ ತೀರ್ಸ್ಕೊಳ್ಳುವಂತ ಆ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದಾರೆ ಈ ಬಾರಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಒಬ್ಬ ಧೀಮಂತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರು ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬೇಕು ಅಂತೇಳಿ ಈಗಾಗಲೇ ಈ ದೇಶದ ಜನರು ತೀರ್ಮಾನ ಮಾಡಿದ್ದಾರೆ. ಅದು ಬಹಳ ದೊಡ್ಡ ಆ ಒಂದು ನಮಗೆ ನಮಗೆ ಪರವಾಗಿರ್ತಕ್ಕಂಥ ಅಂಶ. ಹೌದೌದು, ಮಂಚೇನಹಳ್ಳಿ ತಾಲೂಕು ಆ, ಮಾಡಿದ್ದು ಕೂಡ ನಾನು ಆಗ್ಲೇ ನಾನು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದೆ. ಭರವಸೆ ಅಂತೆ ನಾನು ನಡ್ಕೊಂಡಿದ್ದೀನಿ. ಅವ್ರಿಗೆ ತಾಲೂಕು ಮಾಡ್ಕೊಟ್ಟಿದ್ದೀನಿ, ತಾಲೂಕು ಆಸ್ಪತ್ರೆ ಮಾಡಿದ್ದೀನಿ, ತಾಲೂಕಲ್ಲಿ ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಮಾಡಿದ್ದೀನಿ, ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡಿದ್ದೀನಿ. ಸುಮಾರು ಮುನ್ನೂರ ಮೂವತ್ತು ಕೋಟಿಯಲ್ಲಿ ನಡೀತಾ ಇದೆ ಕಾಮಗಾರಿ. ಬಹಳ ಕೆಲಸಗಳು ಮಂಚೇನಹಳ್ಳಿ ತಾಲೂಕಲ್ಲಿ ಮಾಡಿದ್ದೇನೆ. ಇವತ್ತು ಆ ನಾನು ನನ್ನ ಕೆಲಸಗಳಿಗೆ ಈ ಬಾರಿ ನನ್ನ ಜನರು ನನ್ನ ಕೂಲಿ ನನಗೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಕೊಡ್ತಾ ಇದ್ದಾರೆ. ಇವತ್ತು ಅವ್ರ ಮಗನು ದೂರ ಆದಂಗೆ, ಒಬ್ಬ ಸಹೋದರ ದೂರ ಆದಂಗೆ ಕಳೆದ ಒಂದು ವರ್ಷದಿಂದ ಅವರು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ. ಈ ಬಾರಿ ಅವರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಬಹಳ ಭಾವನಾತ್ಮಕವಾಗಿದ್ದಾರೆ. ಬಹಳ ಪ್ರೀತಿಯಿಂದ, ಕಿಚ್ಚಿನಿಂದ ಈ ಬಾರಿ ಚುನಾವಣೆಯನ್ನ ಎದುರಿಸಿ ಅತಿ ಹೆಚ್ಚು ಮತಗಳು ಕೊಡ್ತಾರೆ ಅಂತ ನನಗೆ.
ಅಂಗವಿಕಲರು ಇರ್ಬೋದು, ಇವರೆಲ್ಲರಿಗೂ ಸತತವಾಗಿ ಸಾಯಿ ಕೃಷ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ನಾಯಕರಾದಂತಹ ಸುಧಾಕರಣ್ಣನವರಿಗೆ ಪುರ ಗ್ರಾಮ ಪಂಚಾಯತ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥವ್ರೆಲ್ಲ ಮುಂದೆ ಬನ್ನಿ, ಕೇವಲ ಅರ್ಧ ಗಂಟೆ ದಯವಿಟ್ಟು ಬನ್ನಿ. ಲೋಕಸಭಾ ಕ್ಷೇತ್ರಕ್ಕೆ ಸುಮಾರು ಒಂಬತ್ತು ತಾಲೂಕು ಮಾಡಿದ್ದೆ ಅನ್ನೋ ಅರ್ಹತೆ ನನಗಿದೆ. ವಿರೋಧ ಪಕ್ಷದಾಗ ಅರ್ಹತೆನೇ ಇಲ್ಲ. ಒಂದು ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗ್ಬೇಕಾದ್ರೆ ಆ ಕ್ಷೇತ್ರಕ್ಕೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕ, ಯಾರೋ ಬಂದು ಏನೋ ಹೇಳಿ ಆಗರ್ಭ ಶ್ರೀಮಂತರು, ಹುಟ್ಟಿನಿಂದ ಶ್ರೀಮಂತರು ಅಂತಂದ್ರೆ ಈ ಶ್ರೀಮಂತರು ಬಡವರಿಗೆ ಕೆಲಸ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಲ್ಲ. ನಮ್ ಸುಧಾಕರ್ ಏನ್ ಕೆಲಸ ಮಾಡಿದ್ದಾರೆ ಅದೇ ನಮ್ಮ ಅಭ್ಯರ್ಥಿ. ಪ್ರತಿಷ್ಠಿತ ಆಸ್ಪತ್ರೆ, ಯಾರಿಗೂ ಹತ್ತು ಸಾವಿರ ರೂಪಾಯಿ ಅಲ್ಲಿ ಯಾರು ಕಮ್ಮಿ ತಗೊಂಬಕ್ ಆಗೇ ಇಲ್ಲ ಇದುವರೆಗೂ. ಯಾರಾದ್ರೂ ಒಬ್ಬರ ಕೈ ಎತ್ತಿ ನಮ್ಗೆ ಕಮ್ಮಿ ತಗೊಂಡಿದ್ದಾರೆ ಹಾಸ್ಪಿಟ್ಲಲ್ಲಿ ಅಂತ.